ನಮಸ್ಕಾರ ವೀಕ್ಷಕರೇ, sulabha ganita ಚಾನೆಲ್ಗೆ ಸ್ವಾಗತ. ಇಂದು ನಾನು 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ನಿರ್ದೇಶಾಂಕ ರೇಖಾಗಣಿತದ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಈ ನಿರ್ದೇಶಾಂಕಗಳ ಬಗ್ಗೆ ನಾವು ಕೆಲವೊಂದು ಪೀಠಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಏನು ಹೇಳ್ತದೆ ನೋಡಿ, ಇಲ್ಲಿ ಒಂದು ಸಮತಲದಲ್ಲಿ ಇರ್ತಕ್ಕಂಥ ಒಂದು ನಕ್ಷೆಯನ್ನು ನಾನು ಇಳಿಸಿಕೊಂಡಿದ್ದೇನೆ. ಇದಕ್ಕೆ ಎಕ್ಸ್ ಎಕ್ಸಿಸ್ ಅಂತ ಕರಿತೀವಿ, ಇದಕ್ಕೆ ವೈ ಎಕ್ಸಿಸ್ ಅಂತ ಕರಿತೀವಿ, ಎಕ್ಸ್ ಡ್ಯಾಶ್ ಮತ್ತು ವೈ ಡ್ಯಾಶ್ ಅಂತ ಕರಿತೀವಿ. ಸೊ ಇಲ್ಲಿ ವೈ ಅಕ್ಷದಿಂದ ಬಿಂದುವಿಗಿರೋ ದೂರವನ್ನು ಇಲ್ಲಿ ನೋಡಿ, ಇಲ್ಲಿ ವೈ ಅಕ್ಷ ಇದೆ. ಈ ವೈ ಅಕ್ಷದಿಂದ ಈ ಕಡೆ ಇರ್ತಕ್ಕಂಥ ಯಾವುದೇ ಒಂದು ಬಿಂದುವಿಗೆ ನಾವು ಅದರ ದೂರವನ್ನ ಏನಂತ ಕರಿತೀವಿ? ಎಕ್ಸ್ ನಿರ್ದೇಶಾಂಕ ಅಂತ ಕರಿತೀವಿ. ಈ ಕಡೆ ಎಕ್ಸ್ ಎಕ್ಸಿಸ್ ಏನಿದೆ ನೋಡಿ, ಎಕ್ಸ್ ನಿರ್ದೇಶಾಂಕ ಅಂತ ಕರಿಬೋದು, ಅಥವಾ ಅದಕ್ಕೆ ನಾವು ಕ್ಷಿತಿಜ ದೂರ ಅಂತಕ್ಕಂಥ ಇನ್ನೊಂದು ಒಂದು ಹೆಸರಿನಿಂದ ಕರಿತೀವಿ. ಅದೇ ರೀತಿಯಾಗಿ ಎಕ್ಸ್ ಅಕ್ಷದಿಂದ ಬಿಂದುವಿಗಿರೋ ಅಂತಂದ್ರೆ ಈಗ ಎಕ್ಸ್ ಅಕ್ಷದಿಂದ, ಇದು ಎಕ್ಸ್ ಅಕ್ಷದಿಂದ ಇರೋ ಬಿಂದುವಿಗಿರುವ ದೂರವನ್ನ ಮೇಲ್ಗಡೆ ಈ ಕಡೆ ಯಾವ ಕಡೆ ಬಿ ತೆಗೆದುಕೊಳ್ಳಿ, ಇವುಗಳಿಗೆ ನಾವು ದೂರವನ್ನ ಅದರ ವೈ ನಿರ್ದೇಶಾಂಕ ಅಥವಾ ಲಂಬ ದೂರ ಅಂತ ಕರಿತೀವಿ. ಇದನ್ನು ನಿರ್ದೇಶಾಂಕ, ವೈ ನಿರ್ದೇಶಾಂಕ ಅಥವಾ ಲಂಬ ದೂರ ಅಂತ ಕರಿತೀವಿ. ಸೊ ಇನ್ನೊಂದು ಎಕ್ಸ್ ಅಕ್ಷದ ಮೇಲಿರುವ ಒಂದು ಬಿಂದು, ಯಾವುದೇ ಒಂದು ಎಕ್ಸ್ ಅಕ್ಷದ ಮೇಲಿರಲಿ, ಇಲ್ಲಿ ಒಂದು ಬಿಂದು ಅಂತ ತಿಳ್ಕೊಳ್ಳಿ. ಅದನ್ನ ನಾವು ಯಾವ ರೀತಿಯಾಗಿ ಬರಿತೀವಿ? X 0. ಇಲ್ಲಿ ಎಕ್ಸ್ ಮೇಲೆ ಯಾವ ಸಂಖ್ಯೆ ಇದೆ ಆ ಸಂಖ್ಯೆ, ಇಲ್ಲಿ ವೈ ಆಕ್ಸಿಸ್ ಏನ್ ಬರುತ್ತೆ? 0 ಬರುತ್ತೆ. ಯಾಕೆಂತಂದ್ರೆ ಈ ಕಡೆಯಿಂದ ದೂರವನ್ನ ಇಲ್ಲಿ ಕೊಟ್ಟಿಲ್ಲ, ಆ ಕಡೆ ಅದಕ್ಕೋಸ್ಕರ ಇದು ದೂರ 0 ಆಗ್ಬಿಡುತ್ತೆ. ಅದೇ ರೀತಿಯಾಗಿ ವೈ ಅಕ್ಷದ ಮೇಲಿರುವ ಒಂದು ಬಿಂದುವಿನ ನಿರ್ದೇಶಾಂಕ ಅಂತಂದ್ರೆ ಇಲ್ಲಿ ವೈ ಅಕ್ಷದ ಮೇಲೆ ಒಂದು ಬಿಂದುವಿನ ನಿರ್ದೇಶಾಂಕವನ್ನ ಕೊಟ್ಟಿದ್ರೆ ಇದು ಏನಾಗ್ತದೆ ನೋಡಿ, ಲಂಬ ದೂರ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಕ್ಷಿತಿಜ ದೂರ ಕೊಟ್ಟಿಲ್ಲ. ಕ್ಷಿತಿಜ ದೂರ ಕೊಟ್ಟಿಲ್ಲ ಅಂದ್ರೆ ಆ ಕ್ಷಿತಿಜ ದೂರ ಏನಾಗ್ಬಿಡುತ್ತೆ? 0 ಆಗ್ಬಿಡುತ್ತೆ. ಕ್ಷಿತಿಜ ದೂರ ಏನಾಗ್ಬಿಡುತ್ತೆ? 0 ಆಗ್ಬಿಡುತ್ತೆ. ಸೊ ವೈ ಆಗಿ ನಾವು ಯಾವ ಒಂದು ಸಂಖ್ಯೆ ಇದೆ ಆ ಸಂಖ್ಯೆಯನ್ನು ನಾವು ಬರ್ಕೊಳ್ತೀವಿ. ಸೊ ಹಾಗಾಗಿ ಇವಾಗ ಈ ಒಂದು ಸಮತಲದಲ್ಲಿರ್ತಕ್ಕಂಥ ನಿರ್ದೇಶಾಂಕಗಳ ರೇಖಾಗಣಿತವನ್ನು ಯಾವುದೇ ಒಂದು ಎರಡು ಬಿಂದುವಿಗಿರುವ ದೂರವನ್ನು ನಾವು ಯಾವ ರೀತಿಯಾಗಿ ಕಂಡುಹಿಡಿತೀವಿ ಅಂತಂದ್ರೆ, ಸೊ ಇಲ್ಲಿ ದೂರದ ಒಂದು ಸೂತ್ರವನ್ನ ಬಳಸಿಕೊಂಡು ಆ ಒಂದು ದೂರವನ್ನ ಕಂಡುಹಿಡಿಬೇಕಾಗ್ತದೆ. ಆ ಸೂತ್ರ ಹೇಗಿದೆ ನೋಡಿ, x2 minus x1 ಮತ್ತೆ y2 minus y1. ಇಲ್ಲಿ ಒಂದು ಎರಡು ದೂರವನ್ನ ಕೊಟ್ಟಿದ್ದಾಗ, ಸಾರಿ, ದೂರವನ್ನ ಹೆಂಗ್ ಕಂಡುಹಿಡಿಬೇಕು? ಒಂದು ಅಂಶ ಇದೆ ಅಂತ ತಿಳ್ಕೊಳ್ಳಿ, ಇದಕ್ಕೆ ಎ ಅಂತ ಭಾವಿಸ್ಕೊಳ್ಳಿ, ಇದಕ್ಕೆ ಬಿ ಅಂತ ಭಾವಿಸ್ಕೊಳ್ಳಿ. ಇಲ್ಲಿ ಏನೋ 0 ಅಥವಾ 4 0 ಇದೆ, ಇಲ್ಲಿ 0 5 ಇದೆ. ಸೊ ಇವುಗಳ ದೂರವನ್ನು ಯಾವ ರೀತಿಯಾಗಿ ಕಂಡುಹಿಡಿತೀವಿ ಅಂದ್ರೆ ಈ ಒಂದು ಸೂತ್ರದ ಮೂಲಕ ಕಂಡುಹಿಡಿತೀವಿ. ಇಲ್ಲಿ ಇನ್ನೊಂದು ಸೂತ್ರ ಇದೆ, ಅದು x square plus y square. ಇದು ಯಾವಾಗ ತೆಗೆದುಕೊಳ್ಬೇಕು ಅಂತಂದ್ರೆ ಮೂಲ ಬಿಂದುಗಳು 0 0 ಇದ್ದಾಗ. ಇಲ್ಲಿ ನೋಡಿ, y 0 ಇದೆ, ಎಕ್ಸ್ 0 ಇದೆ ಮತ್ತು ಇಲ್ಲಿ ವೈ 0 ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು x square plus y square ಇಂತಹ ಒಂದು ಸೂತ್ರವನ್ನು ತೆಗೆದುಕೊಂಡು ಮಾಡ್ತೀವಿ. ಸೊ ಇದು ಈ ಒಂದು ಸೂತ್ರ ಹೇಗೆ ಬರುತ್ತೆ ಅಂತಂದ್ರೆ, ಇಲ್ಲಿ ಬೇರೆ ಕಡೆ ಈ ರೀತಿಯಾಗಿ ಇದ್ದಾಗ ಅಥವಾ ಬೇರೆ ಬೇರೆ ರೀತಿಯಲ್ಲಿದ್ದಾಗ, ಈ ರೀತಿಯಾಗಿ ಬಂದಾಗ ಇವುಗಳ ದೂರವನ್ನು ಸೂತ್ರ ಇಲ್ಲಿ 4 2 ಅಥವಾ 3 6 ಈ ರೀತಿಯಾಗಿ ನಿರ್ದೇಶಾಂಕಗಳು ಬಂದ್ರೆ ಇಲ್ಲಿ x1 x2 y1 y2 ಅಂತ x2 minus x1 whole square plus y2 minus y1 whole square ಒಂದು ತೆಗೆದುಕೊಂಡು ನಾವು ಅವುಗಳ ದೂರವನ್ನು ಕಂಡು ಹಿಡಿತೀವಿ. ಇದು ಪೀಠಿಕೆ ಆಯಿತು. ಇವಾಗ ಒಂದೊಂದಾಗಿ ಪ್ರಶ್ನೆಗಳ ಬಗ್ಗೆ ಉತ್ತರಗಳನ್ನು ಹುಡ್ಕೋಣ. ಸೊ ಮೊದಲನೇ ಉದಾಹರಣೆಯನ್ನ ನೋಡೋಣ. ಏನು ಹೇಳ್ತಾ ಇದ್ದಾನೆ ಅಂದರೆ, ಉದಾಹರಣೆ 1, 3 2 -2 -3 ಮತ್ತು 2 3 ಬಿಂದುಗಳಿಂದ ತ್ರಿಭುಜ ಉಂಟಾಗುತ್ತದೆ ಅಂತ ಪ್ರಶ್ನೆ ಕೇಳ್ತಾ ಇದ್ದಾನೆ. ಹೌದು ಎಂದಾದರೆ ಅದು ಯಾವ ರೀತಿಯ ತ್ರಿಭುಜ ಉಂಟಾಗ್ತದೆ, ಹೆಸರನ್ನು ಹೇಳ್ರಿ ಅಂತ ಹೇಳ್ತಾ ಇದ್ದಾನೆ. ಹೌದಾ? ಸೊ ಅದು ಲಂಬಕೋನ ತ್ರಿಭುಜ ಇರ್ಬೋದು, ಬೇರೆ ಬೇರೆ ಕೋನ ತ್ರಿಭುಜಗಳಲ್ಲಿ 3 ಪ್ರಕಾರಗಳಿವೆ. ಸೊ ಹೇಳ್ಬೋದು ನಾವು. ಇವಾಗ ಯಾವುದೇ ಒಂದು ತ್ರಿಭುಜ ಉಂಟಾಗಬೇಕಾದ್ರೆ ಯಾವುದೇ ಎರಡು ದೂರಗಳ ಮೊತ್ತವು ಮೂರನೇ ದೂರಕ್ಕಿಂತ ಹೆಚ್ಚಾಗಿರಬೇಕು ಅಂದಾಗ ಮಾತ್ರ ಅಲ್ಲಿ ತ್ರಿಭುಜ ಉಂಟಾಗ್ತದೆ ಅಂತ ನಾವು ಹಿಂದಿನ ತರಗತಿಯಲ್ಲಿ ಕಲ್ತಿದ್ದೀವಿ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಯಾವುದೇ ಎರಡು ತ್ರಿಭುಜಗಳ ಮೊತ್ತವು ಅಂದ್ರೆ ದೂರಗಳ ಮೊತ್ತವು ಮೂರನೇ ದೂರಕ್ಕಿಂತ ಹೆಚ್ಚಾದಾಗ ಮಾತ್ರ ಅದು ತ್ರಿಭುಜ ಉಂಟಾಗುತ್ತದೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಇಲ್ಲಿ ನಾನು ಸುಮ್ಮನೆ ಒಂದು ಉದಾಹರಣೆಗೆ ಯಾವುದೋ ಒಂದು ತ್ರಿಭುಜವನ್ನ ತೆಗೆದುಕೊಳ್ತಾ ಇದ್ದೀನಿ. ಯಾವುದೋ ಒಂದು ತ್ರಿಭುಜ ಅನ್ಕೊಳ್ಳಿ. ಸೊ ಇಲ್ಲಿ ಒಂದಕ್ಕೆ ಎ ಅಂತ ಭಾವಿಸ್ಕೊಳ್ಳಿ, ಒಂದಕ್ಕೆ ಬಿ ಅಂತ ಭಾವಿಸ್ಕೊಳ್ಳಿ, ಒಂದಕ್ಕೆ ಸಿ ಅಂತ ಭಾವಿಸ್ಕೊಳ್ತೀನಿ. ಸೊ ಎ ನ ವ್ಯಾಲ್ಯೂನ ಏನು ತಗೊಳ್ತೀನಿ, 3 2, ಬಿ ನ ವ್ಯಾಲ್ಯೂ -2 -3 ಮತ್ತು ಸಿ ನ ವ್ಯಾಲ್ಯೂ 2 3. ದಯವಿಟ್ಟು ಗಮನಿಸಿ, ನಾನು ಉದಾಹರಣೆಗೆ ತೆಗೆದುಕೊಂಡಿದ್ದೇನೆ, ಇನ್ನೂ ಡಿಸೈಡ್ ಆಗಿಲ್ಲ ತ್ರಿಭುಜ ಉಂಟಾಗ್ತದೆ ಅಥವಾ ಇಲ್ಲವೋ ಅಂತ ನಮಗೆ ಗೊತ್ತಿಲ್ಲ, ಉಂಟಾದರೆ ಯಾವ ರೀತಿಯ ತ್ರಿಭುಜವು ಅಂತ ನಮಗೆ ಗೊತ್ತಿಲ್ಲ, ಸುಮ್ಮನೆ ಉದಾಹರಣೆಗೆ ತೆಗೆದುಕೊಂಡಿದ್ದೇನೆ ಅಷ್ಟೇ. ಸೊ ಇವಾಗ ನೋಡಿ, ಮೊಟ್ಟ ಮೊದಲನೇದಾಗಿ ನಾವೇನು ಮಾಡೋಣ, ಈ ಮೂರು ತ್ರಿಭುಜಗಳ ನಡುವಿನ ದೂರವನ್ನು ಕಂಡುಹಿಡಿಯೋಣ. ಇದು ಎಷ್ಟು ದೂರ ಇದೆ, ಇದು ಎಷ್ಟು ದೂರ ಇದೆ, ದೂರ. ಸೊ ಇದಾಗಲೇ ನಾನು ನಿಮಗೆ ಹೇಳಿದ್ದೇನೆ ದೂರದ ಸೂತ್ರವನ್ನು ಉಪಯೋಗಿಸಿಕೊಂಡು ದೂರ ಹೇಗೆ ಕಂಡುಹಿಡಬೇಕಂತೇಳಿ. ಸೊ ಇವಾಗ ದೂರ ಎ ಬಿಯ ದೂರ ಅಂತ ಕಂಡುಹಿಡಿಯೋಣ. ಎ ಬಿ ದೂರ ಏನು ಹೇಳ್ತಾ ಇದ್ದಾನೆ, ನಾವು ಸೂತ್ರವನ್ನು ಬರ್ಕೊಂಡಾಗ x2 minus x1 whole square plus y2 minus y1 whole square ಅಂತ ಇದೆ. ಸೊ ಇಲ್ಲಿ ನೋಡಿ, ಈಗ x2 ಅಂತಂದ್ರೆ ಇದು x2 minus x1, A B ತಗೊಳ್ತಾ ಇದ್ದಿಲ್ಲ, -2 minus 3 whole square plus y2 minus y1, so minus 3 minus 2 whole square. So ಇದಾಗ್ತದೆ ಮೈನಸ್ 2 ಮೈನಸ್ 3 ಮೈನಸ್ 5ರ ವರ್ಗ, ಮೈನಸ್ 3 ಮೈನಸ್ 2 ಮೈನಸ್ 5ರ ವರ್ಗ ಸಮನಾಗಿದೆ 25 ಪ್ಲಸ್ 25 ಎಷ್ಟಾಗ್ತದೆ ಅಂದರೆ ರೂಟು 50. ನಾವು ರೂಟ್ 50ರ ಒಂದು ವ್ಯಾಲ್ಯೂವನ್ನು ತೆಗೆದುಕೊಂಡಾಗ ನಮ್ಗೆ ಎಷ್ಟು ಬರುತ್ತೆ ಅಂತಂದರೆ 7.07 ಅಂದಾಜು, ಅಪ್ರಾಕ್ಸಿಮೇಟ್ಲಿ ಅಂತ ಹೇಳ್ತೇವೆ, ಹೌದಾ? ಅಪ್ರಾಕ್ಸಿಮೇಟ್ಲಿ ನಾವು ನೆನ್ಪಿಟ್ಕೊಳ್ಬೇಕು, 7.07 ಅಂತ ಆಗುತ್ತೆ. ಇದೇನಾಯಿತು? ಎ ಬಿಯ ದೂರ. ಇವಾಗ ದೂರ ಬಿ ಸಿ ದೂರ ತೆಗೆದುಕೊಳ್ಳೋಣ. X2 minus x1 whole square plus y2 minus y1 whole square. ಇಲ್ಲಿ ನೋಡಿ, 2 ಏನಿದೆ ನೋಡಿ, ಈಗ ಬಿ ಸಿ ತೆಗೆದುಕೊಳ್ತಾ ಇದೀವಿ, ಇದು 2 ಆಗ್ತದೆ. 2 ಮೈನಸ್ ಆಫ್ ಮೈನಸ್ 2ರ ವರ್ಗ ಪ್ಲಸ್ y2 3 minus of minus 3ರ ವರ್ಗ, ಹೌದಾ? ನೋಡಿ ಈಗ 2 ಮೈನಸ್ ಇಂಟು ಮೈನಸ್ ಪ್ಲಸ್ 2ರ ವರ್ಗ ಪ್ಲಸ್ 3 ಮೈನಸ್ ಇಂಟು ಮೈನಸ್ ಪ್ಲಸ್ 3ರ ವರ್ಗ, 2 ಪ್ಲಸ್ 2 4ರ ವರ್ಗ, 3 ಪ್ಲಸ್ 3 9ರ ವರ್ಗ, 4ರ ವರ್ಗ 16, 9 ಸಾರಿ 3 ಪ್ಲಸ್ 3 6, ಕ್ಷಮಿಸಬೇಕು 6, 6ರ ವರ್ಗ 36. ಸೊ ಇದೆಷ್ಟಾಯ್ತಂದ್ರೆ ವರ್ಗ 52 ಬರ್ತಾ ಇದೆ. 52ರ ವರ್ಗ ಮೂಲವನ್ನು ನಾವು ತೆಗೆದುಕೊಂಡಾಗ ನಮ್ಗೆ ಎಷ್ಟು ಬರುತ್ತೆ ಅಂದರೆ 7.21 ಅಪ್ರಾಕ್ಸಿಮೇಟ್ಲಿ ಬರುತ್ತೆ, ಹೌದಾ? ಇನ್ನು ಅದೇ ರೀತಿಯಾಗಿ ಎ ಸಿಯ ದೂರವನ್ನು, ದೂರ ಎ ಸಿಯ ದೂರವನ್ನು ನಾವು ತೆಗೆದುಕೊಂಡಾಗ, ನಾನು ಫಾರ್ಮುಲಾ ಬರ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ಬರ್ಕೊಳ್ತಾ ಇದ್ದೀನಿ ನೋಡಿ. ಸೊ ಎ ಸಿ ಅಂತ ತೆಗೆದುಕೊಂಡು a2 minus a1, so 2 minus 3 whole square plus y2 minus y1 whole square, 3 minus 2 whole square. ನೋಡಿ, 2 ಮೈನಸ್ 3ರ ವರ್ಗ ಮೈನಸ್ 1 ವರ್ಗ, 3 ಮೈನಸ್ 2 ಪ್ಲಸ್ 1ರ ವರ್ಗ. ಸೊ 1ರ ವರ್ಗ 1, 1ರ ವರ್ಗ 1 ಸಮನಾಗಿದೆ. ರೂಟ್ 2ರ ವರ್ಗ ಮೂಲವನ್ನು ನಾನು ತೆಗೆದುಕೊಂಡಾಗ ಎಷ್ಟು ಬರ್ತಾ ಇದೆ ಅಂತಂದರೆ 1.41 ಅಂದಾಜಿ ಬರ್ತಾ ಇದೆ. ಇವಾಗ ನಾವು ಈ ಮೂರು ದೂರವನ್ನು ಕಂಡು ಹಿಡಿದಿದ್ದೇವೆ. ಸೊ ಒಂದು 7.07 ಇದೆ ನೋಡಿ, ಗಮನಿಸಿ. ಇನ್ನೊಂದು 7.21 ಇದೆ, ಇನ್ನೊಂದು 1.41 ಇದೆ. ಯಾವುದೇ ಎರಡು ದೂರಗಳ ನಡುವಿನ ಮೊತ್ತ ಮೂರನೇ ದೂರಕ್ಕಿಂತ ಹೆಚ್ಚಾಗಿರಬೇಕು. 7 ಪ್ಲಸ್ 7 14 ಮಾಡಿದಾಗ 1ಕ್ಕಿಂತ ಹೆಚ್ಚಾಗಿದೆ. 7 ಪ್ಲಸ್ 1 8, 2 ಮಾಡಿದಾಗ 7ಕ್ಕಿಂತ ಹೆಚ್ಚಾಗಿದೆ. 7 ಪ್ಲಸ್ 1 8ಕ್ಕಿಂತ ಹೆಚ್ಚಾಗಿದೆ. ಸೊ ಹಾಗಾಗಿ ಇಲ್ಲಿ ನೋಡಿ ಎ ಬಿ. ಇವಾಗ ಏನು ಮಾಡೋಣ, ಇವುಗಳಲ್ಲಿ ತೆಗೆದುಕೊಂಡು ನೋಡ್ರಿ, ಇವುಗಳಲ್ಲಿ ಏನಾಗ್ತಾ ಇದೆ ನೋಡಿ, ಇವುಗಳಲ್ಲಿ ಯಾವುದೇ ಎರಡು ಬಿಂದುಗಳ ಮೊತ್ತವು, ಯಾವುದೇ ಎರಡು ಬಿಂದುಗಳ ಮೊತ್ತವು ಏನಾಗ್ತಾ ಇದೆ ಅಂತಂದರೆ ಮೂರನೇ ದೂರಕ್ಕಿಂತ ಹೆಚ್ಚಾಗಿದೆ. ಯಾವುದೇ ಎರಡು ಬಿಂದುಗಳ ಮೊತ್ತವು, ಯಾವುದೇ ಎರಡು ಬಿಂದುಗಳ ತೆಗೆದುಕೊಳ್ಳ್ರಿ, ಯಾಕಂದರೆ ಇಲ್ಲಿ ನಾವು ದೂರವನ್ನು ಕಂಡು ಹಿಡಿದಿದ್ದೇವೆ. ಸೊ ಹಾಗಾಗಿ ದೂರಗಳ ಮೊತ್ತವು ಮೂರನೇ ದೂರಕ್ಕಿಂತ ಹೆಚ್ಚಾಗಿದೆ. ಆದ್ದರಿಂದ ಇಲ್ಲಿ ತ್ರಿಭುಜ ಉಂಟಾಗುತ್ತೆ ಅಂತ ಹೇಳಿ, ಆದ್ದರಿಂದ PQR ಒಂದು ತ್ರಿಭುಜ ಅಂತ ಹೇಳ್ಬೋದು. PQR ಒಂದು ನಾವು ತ್ರಿಭುಜ ಅಂತ ಹೇಳ್ತೀವಿ. ಇವಾಗ ನಮ್ಗೇನಾಯ್ತು, ಒಂದು ತ್ರಿಭುಜ ಅಂತ ಗೊತ್ತಾಯ್ತು. ಈಗ ತ್ರಿಭುಜ ಅಂತ ಗೊತ್ತಾದ ಮೇಲೆ ಹೌದು ಎಂದಾದರೆ ಉಂಟಾದ ತ್ರಿಭುಜದ ವಿಧವನ್ನು ಹೆಸರಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ನಾವು ತೆಗೆದುಕೊಂಡಾಗ ಇದು ಒಂದು 50 ಬರ್ತಾ ಇದೆ, ಅಥವಾ ಇದು ತಗೊಳ್ರಿ, ಅಥವಾ suppose AB square plus AC square is equal to BC ಸ್ಕ್ವೇರ್ಗೆ ಸಮ ಬರ್ತಾ ಇದೆ ನೋಡಿ. AB ಎಷ್ಟು ಬರ್ತಾ ಇದೆ, √50 ಪ್ಲಸ್ ಇದು √2, ಇದು √52. Square root square root ಕಟ್ಟಾದಾಗ 50 ಪ್ಲಸ್ 2 ಇದು 52 ಸಮನಾಗಿದೆ 52. ಇದು ಏನಾಗ್ತಾ ಇದೆ ಅಂದರೆ ಪೈಥಾಗೋರಸನ ಪ್ರಮೇಯ ಪ್ರಕಾರ ಏನಾಗ್ತಾ ಇದೆ ಅಂತಂದರೆ ಎರಡು ಬಾಹುಗಳ ಮೊತ್ತವು ಯಾವ ಎರಡು ಬಾಹುಗಳ ವರ್ಗಗಳ ಮೊತ್ತವು ಮೂರನೇ ಬಾಹುವಿನ ವರ್ಗಕ್ಕೆ ಸಮನಾಗಿದೆ ಅಂದಾಗ ಅಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಒಂದು ಕೋನ ಈ ರೀತಿಯಾಗಿ ಬರ್ತಾ ಇದೆ. ಯಾವ ಯಾವ ಎರಡು ಮೊತ್ತಗಳು ಅಂತಂದ್ರೆ ಇಲ್ಲಿ ತಗೊಂಡಿದ್ದು BC ಕೋನ. ಸೊ ಇಲ್ಲಿ BC ಬರುತ್ತೆ, ಇದು ABC ತೆಗೆದುಕೊಂಡಿವಿ. ಸೊ ಹಾಗಾಗಿ ಇಲ್ಲಿ BC ಬರ್ತಾ ಇದೆ ಅಲ್ಲ, ಹೌದು. ಇಲ್ಲಿ ಕೋನ A ಸಮನಾಗಿದೆ 90 ಡಿಗ್ರಿ ಆಗಿರುವುದರಿಂದ, ಆದ್ದರಿಂದ ಕೋನ ನಾನು AB ತಗೊಂಡಿದ್ದಲ್ಲ, ಹೌದು, ಹಾಂ, PQR ಸಮನಾಗಿದೆ. ಗಮನಿಸಿ, PQR ಅಲ್ಲ, ಇಲ್ಲಿ ABC ತೆಗೆದುಕೊಂಡಿದ್ದೇನೆ, ABCಯನ್ನು ಗಮನಿಸಿ. ಸೊ ಹಾಗಾಗಿ ಇಲ್ಲಿ ತ್ರಿಭುಜ ABC ಒಂದು ಲಂಬಕೋನ ತ್ರಿಭುಜ ಅಂತ ಹೇಳ್ಬೋದು. ಯಾವ್ದು ಹೇಳ್ಬೋದು? ಲಂಬಕೋನ ತ್ರಿಭುಜ ಆಗಿದೆ ಅಂತ ಹೇಳ್ಬೋದು. ಇದೇ ರೀತಿಯಾಗಿ ಬೇರೆ ಬೇರೆ ಯಾವುದೇ ರೀತಿಯ ಪ್ರಶ್ನೆಗಳನ್ನು ಕೊಟ್ಟಾಗ ನಾವು ಚೆಕ್ ಮಾಡಿದಾಗ ಎರಡು ದೂರಗಳ ಮೊತ್ತವು ಆ ಮೂರನೇ ದೂರಕ್ಕಿಂತ ಹೆಚ್ಚಾದಾಗ ಮಾತ್ರ ಅಲ್ಲಿ ತ್ರಿಭುಜ ಉಂಟಾಗುತ್ತದೆ. ನಾವು 7ನೇ ತರಗತಿಯಲ್ಲಿ ಕಲಿತಿರ್ತಕ್ಕಂಥ ಒಂದು ಅಂಶವನ್ನು ಗಮನಿಸಿದಾಗ ಈ ರೀತಿಯಾಗಿ ನಾವು ಕಂಡುಹಿಡಿಬಹುದು. ಸೊ ಇವಾಗ ಮುಂದಿನ ಒಂದು ವಿಡಿಯೋದಲ್ಲಿ ಎರಡನೇ ಉದಾಹರಣೆಯನ್ನು ನೋಡೋಣ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.